ಬೇಡುವೆ, ಗಜವದನ ಬೇಡುವೆ, ಗೌರಿ ತನಯ ತ್ರಿಜಗವಂದಿತನೇ, ಸುಜನರ ಪೊರೆವನೆ, ಗಜವದನ ಬೇಡುವೆ. ಪಾಶಾಂಕುಶಧರ ಪರಮ ಪವಿ.
Hello all, welcome back to my another vlog. So ಈ ವ್ಲಾಗಲ್ಲಿ ನಾನು ಯೂಶ್ವಲಿ ಡೆಲಿವರಿ ಆದಮೇಲೆ ಒಂದು ಪಾಪು ಹುಟ್ಟಿದ ಮೇಲೆ 3 ದಿನ ಅಥವಾ 12 ದಿನಕ್ಕೆ ಸೂತ್ಕ ತೆಕ್ಕಂತಾರಲ್ವ, ಸೊ ಆ ವ್ಲಾಗ್ನ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಎಲ್ಲ ಹೇಗೆ ಮಾಡ್ತಾರೆ ಅಂದರೆ 3 ದಿನ ಅಥವಾ 12 ದಿನಕ್ಕೆ ಪಾಪುಗೆ ಲಿಂಗಧಾರಣೆ ಮಾಡಿ ಮತ್ತು ಸೂತ್ಕ ತೆಕ್ಕೊಳ್ಳೋಂಥ ಪದ್ಧತಿ ಇರುತ್ತೆ. ಸೊ ಇವತ್ತು ನಾವು 12 ದಿನಕ್ಕೆ ತೊಗೊಳ್ತಾ ಇದ್ದೀವಿ. ಯಾಕಂತಂದರೆ ನಂದು ಡೆಲಿವರಿ ಆಗಿ 3 ದಿನ ಆದಮೇಲೆ ನಂದು ಡಿಸ್ಚಾರ್ಜ್ ಆಗಿತ್ತು. ಸೊ ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ನಾವು 12 ದಿನಕ್ಕೆ ಸೂತ್ಕ ತೆಕ್ಕೊತ ಇರೋವಂಥದ್ದು.
ಏನಂ ಕ್ರಿಯಾ ಏನಂ ಭಕ್ತಿ ಏನಂ ಗಣಾಧಿಪಾನ್ ಯತ್ಪೂಜಿತ ಮಹಾದೇವ ಪರಿಪೂರ್ಣಂ ತದಸ್ತು ತೇ. ಹೇಳಿ. ಅನೇನ
ಅನೇನ
ಪೂಜೆಯ ಭಗವಂತು ಸರ್ವಾತ್ಮಕಃ ಶ್ರೀಮನ್ ಮಹಾಗಣಾಧಿಪತಯೇ
ಪೂಜೆಯ ಭಗವಂತ ಸರ್ವಾತ್ಮಕಃ ಶ್ರೀಮನ್ ಮಹಾಗಣಾಧಿಪತಯೇ ನಮಃ.
ನಮಃ. ಸುಪ್ರೀತೋ ಸುಪ್ರಸನ್ನ ವರದೋ ಭವೇತ್.
ಸುಪ್ರೀತೋ ಸುಪ್ರಸನ್ನ ವರದೋ ಭವೇತ್.
ಇತಿ ಸಾಕ್ಷತೈರಣ್ಯೋದಕಂ ವಿಸೃಜ್ಯ ಅಪೋಪಸ್ಪೃಶ್ಯ. ಶ್ರೀ ಗಂಗಾ ಪರಮೇಶ್ವರಿ ದೇವತಾಭ್ಯೋ ನಮೋ ನಮಃ. ಒಂದು ಹೂವು ತಂದು ಈ ನೀರನ್ನು ಗಂಗೆಗೆ ಪ್ರೋಕ್ಷಣೆ ಮಾಡಿ ವಿಭೂತಿ, ಗಂಧ, ಅಕ್ಷತೆ, ಅರಿಶಿನ, ಕುಂಕುಮ ಇಟ್ಟು ಪೂಜೆ ಮಾಡಿ ಪ್ರೋಕ್ಷಣೆ ಮಾಡಿ. ಓಂ ಹಾಪೋಷ್ಟಮಯ ಭುವಸ್ತಾನ ಮೂರ್ಜೆ ದದಾತನ ಆಮೈರಣ ಆಚಕ್ಷತೆ ಯೋಗ ಶಿವತಮೋ ರಸ್ವಸ್ಯ ವಾಜೀತಿನ ಆಂ ಉಷತಿ ವೋ ಮಾತರ ತಸ್ಮ ರಂಗಮಾಚಕ್ಷುತಾಂ ಶುದ್ಧೋದಕೇನ ಸ್ಥಾಪಯಾಮಿ. ತ್ರಂಭಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ವಂದನಾ ಮೃತ್ಯೋರ್ಮುಕ್ಷ್ಯಮಾಮೃತಾತ್ ಭಸ್ಮ ಪರಿಕಲ್ಪಯಾಮಿ. ಗಂಧದ್ವಾರಾ ದುರಾದುಷ್ಟಾಂ ನಿತ್ಯಪುಷ್ಟಾಂ ಕರೀಷಿಣೇ ಈಶ್ವರೇಗುಂ ಸರ್ವಭೂತಾನಾಂ ತಾಮಿ ಓಪಕ್ವಯೇ ಶ್ರಿಯಂ. ದಿವ್ಯಾ ಪರಿಮಳಗಂಧಂ ಧಾರಯಾಮಿ. ಆಯಿನೇ ತೇ ಪರಾಯಿಣಿ ದೂರ್ವರೋಂತು ಪುಷ್ಪಿಣೀ ಅನಂತ ಪುಷ್ಪಂ ತಲದಂ ತಂಡೂಲಮಿದುಮಿಶ್ರಿತಂ. ಓಂ ಅಕ್ಷತಾಂ ಶಿರಸಾ ಪ್ರದಕ್ಷಿಣಂಸ್ಕಾರಂ ಕರೋಮಿ. ಯೋಪಾಂ ಪುಷ್ಪಂ ವೇದಾಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಂ ಪುಷ್ಪಂ.
12 ದಿನಕ್ಕೆ ಏನಕ್ಕೆ ತಗೊಳ್ತಾ ಇದ್ದೀವಿ ಅಂತಂದರೆ, ಅದೇ ಹೇಳ್ದಾಗೆ 3 ದಿನ ಆದಮೇಲೆ ನಂದು ಡಿಸ್ಚಾರ್ಜ್ ಆಗಿತ್ತು. ಮತ್ತು ಪಾಪುಗೆ ಅದಾದಮೇಲೆ ಜಾಂಡೀಸ್ ಬಂದಿತ್ತು, ಮತ್ತು ನಾವು ಅಡ್ಮಿಟ್ ಮಾಡ್ಕೊಬೇಕಾಯಿತು ಪಾಪುನ. ಸೊ ಹೀಗೆಲ್ಲ ಆಗಿದ್ದರಿಂದ ನಾವು 12 ದಿನಕ್ಕೆ ಸೂತ್ಕ ತೆಕ್ಕೊಂಡ್ವಿ. ಮತ್ತು ಕೆಲವ್ರು ಹೇಗೆ ಮಾಡ್ತಾರೆ ಅಂತಂದರೆ, ಸೂತ್ಕ ತೆಕ್ಕೊಳ್ಳೋ ದಿನವೇ ಪಾಪುಗಳಿಗೆ ನಾಮಕರಣ ಥರ ಹೆಸರು ಕೂಡ ಇಟ್ಬಿಡ್ತಾರೆ. ಸೊ ಬಟ್ ನಾವಿವತ್ತು ಬರೀ ಪಾಪುಗೆ Lingudharane ಮಾಡಿಬಿಟ್ಟು ಮನೆಯಲ್ಲಿ ಸೂತ್ಕ ತೆಕ್ಕೊಂಡು ಮನೆಯವ್ರ ಪೂರ್ತಿಗೆ ಎಷ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಮತ್ತು ಅಡುಗೆ ತಿಂಡಿ ಎಲ್ಲ ಮನೆಯವ್ರ ಪೂರ್ತಿಗೆ ಮಾಡ್ಕೊಂಡಿದ್ವಿ ಅಷ್ಟೇ.
ಸಂಗತೆ ಅಪ್ಯಾಯಸ್ವತಮೇತು ते ವಿಶ್ವತಸ್ತೋಮೃಷ್ಣಿಂ ಭವವಾಜ್ಯಸ್ಯ ಸಂಗತೆ ಲಿಂಗರೂಪಣೆ ಶ್ರೀ ಸಾಂಬಾಯ ನಮಃ. ಗೋಕ್ಷೀರೇಣ ಸ್ಥಾಪಯಾಮಿ. ಈಶಾನಃ ಸರ್ವವಿದ್ಯಾನಂ ಈಶ್ವರಃ ಸರ್ವಭೂತಾನಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋಂ. ಈಶಾನಮಂತ್ರೇಣ ಶುದ್ಧೋದಕೇನ ಸ್ಥಾಪಯಾಮಿ. ದಧಿಕ್ರಾ
ಮತ್ತು ವ್ಲಾಗ್ಸ್ ಎಲ್ಲ ಹೇಗೆ ಬರ್ತಿದೆ, ಯಾವ ಥರ ವ್ಲಾಗ್ಸ್ ಬೇಕಂತ ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಹಳೆ ವ್ಲಾಗ್ಸ್ಗೆ ತುಂಬ ಜನ ಸಪೋರ್ಟ್ ಮಾಡಿದ್ರಿ, ತುಂಬಾ thanks. ಮತ್ತು ಕೆಲವೊಬ್ಬರು ಕಾಮೆಂಟ್ ಕೂಡ ಮಾಡಿದ್ರಿ, ನನಗೆ ನೆನಪಿದ್ದೀರಾ. ನನಗೆ ಕೆಲವೊಬ್ಬರು ಕಾಮೆಂಟ್ನ ರೆಗ್ಯುಲರಾಗಿ ಕಾಮೆಂಟ್ ಮಾಡ್ತಿದ್ದವ್ರು ತುಂಬ ಜನ ನನಗೆ ನೆನಪಿದ್ದಾರೆ. ಸೊ ಹಾಗೆ ಕೆಲವೊಬ್ಬರು ನನಗೆ ಕಾಮೆಂಟ್ ಕೂಡ ಮಾಡಿದ್ರಿ, ತುಂಬಾ thanks. So ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಮತ್ತು ಹೀಗೆ ಸಪೋರ್ಟ್ ಮಾಡ್ತೀರಾ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಮತ್ತು ಇದೇ ವ್ಲಾಗಲ್ಲಿ ನಮ್ಮ ಪಾಪುದು ಒಂದು ಫೋಟೋ ಕೂಡ ಆ್ಯಡ್ ಮಾಡಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಅವಳ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಇನ್ನೂ ಒಂದು ಏನಂತಂದರೆ, ಇನ್ನು ಮುಂದೆ ವ್ಲಾಗ್ಸ್ ನಾನು ಖಂಡಿತವಾಗ್ಲೂ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ನೀವೆಲ್ಲರೂ ಹೀಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನೀವು ಯಾರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಕಡೆ ಎಲ್ಲ ಎಷ್ಟು ದಿನಕ್ಕೆ ಸೂತ್ಕ ತೆಕ್ಕೊತಾರೆ, ಈ ಥರ ಪೂಜೆ ಮಾಡ್ತಾರೆ ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಓಂ ಭೀಮಾಯ ನಮಃ. ಓಂ ಪರಶುಹಸ್ತಾಯ ನಮಃ. ಓಂ ಮೃಗಪಾಣಯೇ ನಮಃ. ಓಂ ಜಟಾಧರಾಯ ನಮಃ. ಓಂ ಕೈಲಾಸವಾಸಿನ್ಯೇ ನಮಃ. ಓಂ ಕವಚಿನೇ ನಮಃ. ಓಂ ಕಠೋರಾಯ ನಮಃ. ಓಂ ತ್ರಿಪುರಂತಕಾಯ ನಮಃ. ಓಂ ವೃಷಭಂತಕಾಯ ನಮಃ. ಓಂ ವೃಷಭರೂಢಾಯ ನಮಃ. ಓಂ ಭಸ್ಮೋಧೂಳಿತ ವಿಗ್ರಹರಾಯ ನಮಃ. ಓಂ ಸಾಮಪ್ರಿಯಾಯ ನಮಃ. ಓಂ ಸ್ವರಮಯಾಯ ನಮಃ. ಓಂ ತ್ರೈಮೂರ್ತಯೇ ನಮಃ.
ಸೊ ಇಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಸೊ I hope ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತು ನಿಮಗೆಲ್ಲ ಯಾವ ಥರ ವ್ಲಾಗ್ಸ್ ಬೇಕು ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. And thank you so much for watching. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. Thank you so much. Love you all. Take care. Bye.